ಇದ್ದಂತ್ರಿ, ಭಾಳ ಬಡತನ, ಭಾಳ ಕೆಟ್ಟ ಬಡು ಬಶ್ಯ ಇದ್ದ. ಆ ಬಡು ಬಶ್ಯ ಅವನ ಮಗಳ ಮದುವೆ ಬತ್ತು. ಮಗಳ ಮದುವೆ ಬಂದಾಗ ಏನ್ ಮಾಡಿದ ಅಂತಂದ್ರ, ಸಾವುಕಾರ ತಕ ರೊಕ್ಕ ಸಾಲ ಇಸ್ಕೊಂಡು ಬರ್ಬೇಕು, ಸಾವುಕಾರ ತಕ ಮಗಳಿಗೆ ಅನುಕೂಲ ಆಗ್ತದ ಮದುವೆಗೆ ಅಂತ ತಿಳ್ಕೊಂಡು ಆ ಹೆಂಡತಿಗೆ ಹೇಳಿ, ಬಡು ಅವಂದು ಗುಡಿಸಲ, ಹರಕ ಗುಡಿಸಲ, ಮುರುಕ ಬಾಗಲ ಅಂತ ಬಡು ಬಶ್ಯ ಊರಾಗ ಭಾಳ ದೊಡ್ಡ ಸಾವುಕಾರ ಇದ್ದ. ಮತ್ತ ಬಡು ಇದ್ದಂದ್ರ ಬಶ್ಯ ಅನ್ನತ್ತಾರ ಎಲ್ಲರೂ, ಏನೂ ಇಲ್ದಾಗ ಬಶ್ಯಾನ್ ಅಂತಾರ. ಅದ ಗುಡಿಸಲ ತೆಗೆದು ಒಂದು ಪತ್ರ ಹಾಕೊಂಡ ಒಂದು ಸೈಕಲ್ ಮೋಟರ್ ತಂದ ಅಂದ್ರ ಬಶ್ಯ ಅನ್ನಂಗಿಲ್ಲ ಆಗ ಅವಂಗ, ಅವ ಅಣಸ್ಕೊಳಂಗಿಲ್ಲ. ಆಗ ಆಗ ಮಾಡ ಅವ ಏನಂತಾನ್ರಿ, ಬಸಪ್ಪ ಅನ್ಬೇಕು ಅವಂಗ. ಅದ ಬಸಪ್ಪ ಬಸ್ಸ ಹೋಗಿ ಬಸಪ್ಪ ಆದ್ರ ಅದ ಬಸಪ್ಪ ಪತ್ರಾಸ್ ತೆಗೆದು ಒಂದು ಮಜಲದ ಮಣಿ ಒಂದು ದೊಡ್ಡ ಸೈಕಲ್ ಮೋಟರ್ ತಂದಂದ್ರ ಬಸಪ್ಪ ಅನ್ಕೊಡಂಗಿಲ್ಲ ಅವ್. ಆಗ ಬಸ್ಸಣ್ಣ ಅನ್ಬೇಕು ಅನ್ನಕತ್ತ ನಾವು, ಬಸ್ಸಣ್ಣ ಅನ್ಬೇಕು ಅವ. ಅದ ಬಸ್ಸಣ್ಣ ಒಂದಲ್ಲಿ ಎರಡ್ ಮೂರು ಮಜಲ್ ಮನಿ ಕಟ್ಟಿ ಒಂದು ಕಾರ್ ಗಡೆ ತಂದ ಅಂದ್ರ ಆಗ ಬಸಣ್ಣ ಅನ್ನಂಗಿಲ್ರಿ ಅವ. ಏನ್ ಅನ್ಬೇಕು? ಬಸಣ್ಣ ಸಾವ್ಕಾರ್. ನೋಡು, ಬಸ್ಸ ಹೋಗಿ ಬಸ್ಸ ಹೋಗಿ ಬಸಪ್ಪ, ಬಸಪ್ಪ ಹೋಗಿ ಇಲ್ಲಿದ್ದವ್ರು ತಪ್ಪು ತಿಳ್ಕೊಂಡ್ರೆ ಯಾರ, ಮತ್ತೆ ನಾನು ಸುಮ್ ಕತೆ ಹೇಳ್ತಿರ್ತಾನೆ ಹಂಗೆ. ಬಸ್ಸ ಹೋಗಿ ಬಸಪ್ಪ, ಬಸಪ್ಪ ಹೋಗಿ ಬಸಣ್ಣ, ಬಸಣ್ಣ ಹೋಗಿ ಬಸಣ್ಣ ಸಾವ್ಕಾರ. ಆ ನಂತರ ಊರಾಗ ಒಂದಿಟ್ಟು ಹಿರ್ತಾನ ಮಾಡಾಕತ್ತಿದ. ಅವ ಹೇಳ್ದಂಗ ಮಂದಿ ಕೇಳಾಕತ್ತಿತ್ತು. ಏ ಬಸಣ್ಣ ಗೌಡ ಅನ್ಬೇಕು ನಮಗ, ಊರ್ದೆಲ್ಲ ನಾವೇ ನೋಡ್ತೀವಿ ಈಗ ನೋಡ್ರಿ. ಅವ್ರವ್ರ ಯೋಗ್ಯತೆ ಮ್ಯಾಗ ಅವ್ರ ನಾವು ಹೆಸರಿಟ್ಟು ಕರಿತೀವಿ. ಅವ ಸಾನು ಗುಡಿಸಲ ಎಲ್ಲರೂ ಬಶ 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 ಅಂತಿದ್ರು, ಬಡು ಬಶ ಅಂತಿದ್ರು. ಸಾವುಕಾರ ಮನೆಗೆ ಬಂದ, ಮನ್ಯಾಗ ಸಾವುಕಾರ ಇದ್ದಿದ್ದಿಲ್ರಿ. ಸಾವುಕಾರ ದೊಡ್ಡ ಮನಿ ಕಟ್ಟಿದ್ರಿ ಒಂದ. ಎಷ್ಟು ದೊಡ್ಡ ಮನಿ ಕಟ್ಟಿದ್ದ ಅಂದ್ರ ಒಂದು 5 ಕೋಟಿ ರೂಪಾಯಿದ ಮನಿ ಕಟ್ಟಿದ್ದ. 5 ಕೋಟಿ ರೂಪಾಯಿದ ಅದನ್ನು ಹೊರದೇಶದವ್ರು ಬಂದು ಪ್ಲಾನ್ ಮಾಡಿ ಇಂಜಿನಿಯರ್ ಒಂದು 20-30 ಇಂಜಿನಿಯರ್ಗಳು ಕೂಡಿ ಒಂದು 5 ಕೋಟಿ ರೂಪಾಯಿದು ದೊಡ್ಡ ಬಿಲ್ಡಿಂಗ ನಡಬಾರ್ಕ ದೊಡ್ಡ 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 ಸಾಗವಾನಿ ಕಂಬ ಹಾಕಿದ್ರು. ಈ ಗೌಡ್ರ ಮನೆಗೆ ದೇಸಾಯರ ಮನೆಗೆ ಸದರ್ ಅಂತ ಇರ್ತದ, ಅವ್ರ ಮನೆಗೆ ಡಿಸೈನ್ ಕಂಬ ಇರ್ತಾವಲ್ಲ, ಸ್ಲ್ಯಾಪ ಕಾಲಮ್ ಅಲ್ಲ, ಕಟ್ಟಿಗೆ ಮಾಡಿಸಿದ್ದವ ಅಂತ ಚಲೋ ಮಾಡಿಸಿದ್ದ. ದೊಡ್ಡ ತೊಲೆಬಾಗಲ. ಬಸ್ಸ ಅವ್ರ ಮನೆಗೆ ಬಂದ, ಸಾವುಕಾರ ತಗೊಂಡು 20,000 ರೂಪಾಯಿ ಇಸ್ಕೊಂಡು ಹೋಗ್ಬೇಕು ಮಗಳ ಮದುವೆಗೆ ಅಂತ ತಿಳ್ಕೊಂಡ. ಬರಗುಡದ ಸಾವುಕಾರ ಮನೆಯಾಗ ಇದ್ದಿದ್ದಿಲ್ಲ, ಫಾರ್ಚುನರ್ ಗಾಡಿ ಇತ್ತು, ತಗೊಂಡು ಎಲ್ಲಿ ಹೊರಗೆ ಹೋಗಿದ್ದವ. ಬಾಗಲ್ದಾಗ ನಿಂತ, ದೊಡ್ಡ ಮನಿ ದೂರ ಇತ್ತು, ಆ ಮನ್ಯಾಗ ಸಾವುಕಾರ ತಿದ್ಲು. ಬಾಗಲ್ದಾಗ ನಿಂತ ಕರೆದ, ಸಾವುಕಾರ್ ಅಂತ ಕರೆದ. ಒಂದ್ಸರಿ ಕರೆದ, ಯಾರು ಮನ್ಯಾಗ ಏನು ಓನು ಅನ್ಲಿಲ್ಲ. ಕೆಲವೊಬ್ರು ನೋಡ್ಬೇಕು, ಸಿಟ್ಟಾಗದು ಬಾಗಲ ಮುಚ್ಚೇ ಬಿಟ್ಟಿರ್ತಾರ. ಬಾಗಲೆಲ್ಲ ಬಂದ್, ಎಲ್ಲ ಬಾಗಲು ಬಂದರಿ. ನಮ್ಮ ಹಳ್ಳ್ಯಾಗ 24 ರಾತ್ರಿನ ನಮ್ಮ ಮಂದಿ ಬಾಗಲ ಹೆಕ್ಕಂಗಿಲ್ಲ. ಸಟ್ನ ಬಾರ 1ರ ತಕ, 12ರ ತಕ, 11ರ ತಕ ಹಂಗ ಬಾಗಲ್ ತರ್ಕೊಂಡು ಕೂತಿರ್ತಾರ ನಮ್ಮ ಮಂದಿ. ಹಂಗ ಮಾತಾಡ್ಕೋತ ಇವರು ಅಲ್ಲೆಟ್ ಇಲ್ಲೆಟ್ ರಾಜಕೀಯ ಮಾತಾಡ್ಕೋತ ಬೆಳತನಕ ಎಟ್ಟು ಮಾತಾಡ್ರು ಆಗಂಗಿಲ್ರಿ. ಅದೇನು ಸಿದ್ದರಾಮಯ್ಯ ಇದಾಕತ್ತೈತ್ಲ ಅದಾಕತ್ತೈತ್ಲ, ಅವಂದ ಏನ್ ಯಾಕಾಗಲ್ಲ, ನಮ್ದು ಏನಾಗೈತೆ ಅದನ್ನ ನೋಡ್ಬೇಕಲ್ಲ ನಾವು. ಬೆಳತನಕ ಕೂತ್ ಮಾತಾಡಿದ್ರು ಮನ್ ಪೇಪರ್ದಾಗ ಬಂದಿತ್ತ, ಆ ಗ್ಯಾರಂಟಿ ಎಲ್ಲ ಬಂದ್ ಮಾಡ್ತಾರತ್ತ. ಬಂದಾರ ಮಾಡೋರಕ ಚಾಲೂ ಮಾಡೋರಕ. ನಮ್ಮ ಮನೆ ಬಂದಾಗಿದೆ ಅದನ್ನ ನೋಡ್ಕೋಕ ನಾವು ಮೊದಲು. ನಮ್ಮ ಬೋರ್ ಬಂದಾಗಿದೆ ಚಾಲೂ ಆಗಲ್ತ, ಮೋಟರ್ ಸುಟ್ಟದ ಅದಿಲ್ಲ, ಅವಂದು ಬಂದ್ ಮಾಡ್ತಾನಂತ ಅದನ್ನ ನಾವು ನಮ್ಮದು ಬಂದದ್ ನಾವು ವಿಚಾರ ಮಾಡಂಗಿಲ್ಲ. ಮಂದಿದ್ ಬೆಳತನಕ ಮಾತಾಡ್ಕೊಂಡ್ರು ಬೆಳತನಕ ಬಾಗಲನೆ ತೆರಂಗಿಲ್ಲ. ನಮ್ಮ ಹಂಗ ಅವ ಬರುತ್ತಕ ಇವ್ರದ್ದು ಮೀಟಿಂಗ ಇಲ್ಲಿ ಮನ್ಯಾಗ.
ಬಂದಿಲ್ಲ ಅಣ್ಣ, ಇನ್ನ ಬಂದಿಲ್ಲ. ಮತ್ ನಿಮ್ಮ ಅಣ್ಣ ನಮ್ಮ ಅವ್ರಣ್ಣ ಇವ್ರಣ್ಣ ಹಂಗ ಮಾತಾಡ್ಕೋತ ಕೂತ್ ಬಿಡೋದು ಬೆಳತನಾಗ. ನಿಮ್ಗೆ ಹೇಳ್ತೇನ್ರಿ, ಸಿಟಿ ಒಳಗೆ ಹೆಂಗಂದ್ರ 5 ಗಂಟೆಗೆ ಬಂದು ಅವಕ್ಕೆಲ್ಲ ರಗಡ ಆಗಿರ್ತೈತ್ರಿ. 6, 7, 8ಕ್ಕೆ ಮಕ್ಕೊಂಡ ಬಿಡ್ತಾವು. ಬರೇ ಟ್ರಾಫಿಕ್ದಾಗ 4 ತಾಸು ಹೋಗತ್ತದ, ಅಟ್ಟು ಬ್ಯಾಸರ ಬಂದಿರ್ತದ. ಅಲ್ಲೇ ಮಕ್ಕೊಂಡ ಬಿಡುದು, ಬಾಗಲ ಹಿಕ್ಕೆ ಬಿಡುದು. ನಮ್ಮ ಮಂದಿ ಹಂಗಿಲ್ಲ, ಬಂದು ಬಾಗಲ್ದಾಗ ನಿಂತು ಸಾವ್ಕಾರ ಅಂತ ಒದರದ, ಓಡ್ಲಿಲ್ಲ ಸಾವ್ಕಾರ್ತಿ. ಮತ್ತೊಮ್ಮೆ ಜೋರ್ಲೆ ಸಾವ್ಕಾರ ಅಂತ ಒದರದ, ಓಡ್ಲಿಲ್ಲ. ಮೂರನೇ ಸರಿ ಇನ್ನೊಂದು ಒದರಿ ಹೋಗ್ಬೇಕಂತ ಜೋರ್ಲೆ ಒದರಿದ, ಅಲ್ಲೇ ಕೂತ್ಕೊಂಡ ಯಾರೋ ಅನ್ಲಕ್ಕಿ ಸಾವ್ಕಾರ್ತಿ. ನಾರಿಯವ ಸಾವ್ಕಾರ್ತಿ ಬಡು ಬಶಾರಿ, ಯಾಕೋ ಬಶಾ ಸಾವ್ಕಾರ ಬೇಕಾಗಿದ್ರಿ, ಸಾವ್ಕಾರ ಇಲ್ಲ ಹೋಗೋ ಅಂದ್ಲು. ಇಲ್ಲ ಅನ್ನೋದ್ರು ಕೂಡ ಹೋಗ ಅನ್ನೋದು ಇತ್ತು, ಅಂದ್ರೆ ಒಳಗ್ ಬಂದ್ಗಿಂದಿ ಅಂದಂಗ, ಇಲ್ಲ ಹೋಗೋ ಅಂದ್ಲು. ಅವ ಅಂದ, ಮನಿ ಎಲ್ಲ ದ್ವಾಡದೈತಿ ಕರೆ, ಏನ್ ಮಾಡುದ್ರಿ, ಮನಿ ಎಲ್ಲ ದ್ವಾಡದದ ಅನ್ಕೋತ ಹಾದ. ಹಾದ್ಯಾಗ ಹೋಗ್ಬಿಡ್ದ ಸಾವ್ಕಾರ ಫಾರ್ಚುನರ್ ಗಾಡಿಗೆ ಎದುರಿಗೆ ಬಂದ್ರಿ. ಸಾವ್ಕಾರ ಇವ ಕ್ಲಾಸ್ಮೇಟ್ ರೀ ಇಬ್ರು ಮೊದಲು ಶಾಲೆ ಕಲಿಯಾಗ ಮತ್ತೆ ಎಲ್ಲ ಹಂಗ ಇರ್ತದೆ ನೋಡ್ರಿ, ಕ್ಲಾಸ್ಮೇಟ್ರು. ಎದುರಿಗೆ ಬಂದ ಅವನ ಮನಿ 5 ಕೋಟಿ ರೂಪಾಯಿ ಇತ್ತಲ್ರಿ. ಬಹಳ ಮಂದಿ ಮನಿ ನೋಡಾಕ ಬರ್ತಿದ್ರಿ, ಬಹಳ ಚಲೋ ಆಗ್ಯದ ಮನಿ ಅಂತ ತಿಳ್ಕೊಂಡು, ಸಾವುಕಾರ ಮನಿ ಕಟ್ಸಾನ ಅಂತ ತಿಳ್ಕೊಂಡು ಧಾರಾವಾಹಿ ಮಾಡೋರೆಲ್ಲ ಅವನ ಮನಿಗೆ ಬಂದು ಆ ಮನಿ ಸೆಲೆಕ್ಟ್ ಮಾಡಿ ಆ ಮನ್ಯಾಗ ಧಾರಾವಾಹಿ ಮಾಡ್ತಿದ್ರು. ಒಬ್ಬೊಬ್ರು ಶನಿ ಮಾಡ್ತಿದ್ರು. ಅಷ್ಟು ದೊಡ್ಡ ಕೋಟಿ ಗಂಟ್ಲೆ ಮನಿ ಕಟ್ಟಿಸಿದ್ದ. ಬಹಳ ಮಂದಿ ಹೊರದೇಶದವರು, ಹೊರ ರಾಜ್ಯದವರು, ಹೊರ ಜಿಲ್ಲಾದವರು ಸಾವುಕಾರ ಮನಿ ನೋಡಾಕ ಬರ್ತಿದ್ರು. ಸಾವುಕಾರ ಎದುರಿಗೆ ಬಂದ, ಬಸ್ಸ ಹೊಂಟಿದ್ದ, ಗಾಡಿ ತರಿವಿ, ಯಾಕೋ ಬಸ್ಸ ಈ ಕಡೆ ಹೋಗಿದ್ದಲ್ಲೋ ಅಂದ. ಸಾವುಕಾರ ತಲೆಯಾಗೇನು ಬರೀ ಅವನ ಮನಿದ ಚಿಂತಿ, ಅವನ ಮನಿದ ಚಿಂತಿ. ಎಲ್ಲರೂ ನಮ್ಮ ಮನಿ ನೋಡಾಕ್ ಬರ್ತಾರ, ಅದಕ್ಕೆ ಬಸ್ಸಾನು ಮನಿ ನೋಡಾಕ್ ಹೋಗಿರ್ಬೇಕು ನಮ್ಮ ಮನಿ ನೋಡಾಕ ಅಂತ ತಿಳ್ಕೊಂಡ ಗಾಡಿ ಇಳ್ದ. ಯಾಕೋ ಬಸ್ಸ ಈ ಕಡೆ ಹೋಗಿದ್ದು? ನಿಮ್ ಮನಿಗೆ ಹೋಗಿನ್ರಿ ಸಾವ್ಕಾರ. ನಮ್ಮ ಮನಿಗೆ ಹೋಗಿದ್ದಿ? ಅರೆ ಅರೆ, ನಮ್ಮ ಮನಿ ಬಹಳ ಮಂದಿ ನೋಡಾಕ ಬರ್ತಾರ, ದೊಡ್ಡ ಮನಿ ಕಟ್ಸಿನ ಅಂತ ತಿಳ್ಕೊಂಡ, ಅದಕ್ಕೆ ನೀನು ಮನಿ ನೋಡಾಕ್ ಹೋಗಿದ್ದೇನೋ ಬಸ್ಸ ಅಂದ ಸಾವ್ಕಾರ. ಹೌದ್ರಿ ಸಾವ್ಕಾರ, ಮನಿ ನೋಡಾಕ ಹೋಗಿನ್ರಿ ಸಾವ್ಕಾರ. ಏನು ಮನಿ ಕಟ್ಟಿರಿ ಅಪ್ಪ, ನಮ್ಮ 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 ಜಿಲ್ಲಾ ಅಲ್ಲ, ನಮ್ಮ ರಾಜ್ಯದೊಳಗ ಅಂತ ಮನಿ ಇಲ್ಲಿ ನೋಡ್ರಿ ಅಪ್ಪ, ಅಷ್ಟು ದೊಡ್ಡ ಮನಿ ಕಟ್ಟಿರಿ, ಏನ್ ಮನಿ, ಏನ್ ರೂಮ, ಏನ್ ಮೇಲ್ ಮಜಲ, ಭಾರಿ ಕಟ್ಸಿರಿ ಅಪ್ಪ, ಮನಿ ಭಾರಿ ಮಸ್ತ್ ಆಗ್ಯದ. ಆದ್ರ ಮನ್ಯಾಗ ನಡಗಂಬ ಒಂದು ಬರೋಬರಿ ಇಲ್ರಿ ಅಪ್ಪ ಅಂದವ. ಅವ ಅಂದ, ಏನಾಗ್ಯದ ನಡಗಂಬ? 5 ಕಂಬದವು, ಸಾಗಣಿ ಕಂಬದವು, ಎಲ್ಲ ಬರೋಬರಿ ಅದಾವ ಇಂಜಿನಿಯರ್ ಎಲ್ಲ. ಹೌದ್ರಿ ಅಪ್ಪ, ಕರೆ ಅದು ನಡಗಂಬ ಬಂದಿಟ್ಟ ಬರೋಬರಿ ಇಲ್ರಿ ಅಪ್ಪ ಮಣಿ ತಕ್ಕ ಅಂದ. ಅಂದು ಹೋದ. ಸಾವುಕಾರ ಬರ್ರಂತ ಬಂದರಿ. ಬಂದವನ ಕೆಬ್ಬನ್ ಚಡಿ ತಗೊಂಡು ಅಟ್ಟು ಕಂಬ ಟಾನ್ ಟಾನ್ ಬಡಿಯಾಕತ್ತಿದಾವ ಕಂಬಗಳು. ಅವು ಸಾಗಣಿ ಕಂಬಿದ್ದು ರೀ, ನಡಗಂಬ ಬರೋಬರ್ಲಿ ನಾನು ನಡಿ ಬಡಿಬೇಕಂತೇಳಿ ಎಲ್ಲ ಬಡದ ಪಟ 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 ಫೋನ್ ಮಾಡಿದೆ ಎಲ್ಲರಿಗೂ ಇಂಜಿನಿಯರ್ಗಳು. ಏ ಬರ್ರಿ, ನಮ್ಮ ಊರಾಗ ಗುಡಿಸಲ್ದಾಗಿದ್ದ ಮನುಷ್ಯ ಬಡು ಬಸ್ಸ ಇಲ್ಲಿ ನಡಗಂ ಬರೋಬರಿಲ್ಲ ನಾಕತ್ತಾನ, ನೀವೇನು ಎಂತ ಇಂಜಿನಿಯರ್ಗಳು, ಎಂತ ಮನಿ ಕಟ್ರಿ ನೀವು, ಬರ್ರಿ ಅಂತ ತಿಳ್ಕೊಂಡು ಎಲ್ಲರಿಗೂ ಫೋನ್ ಮಾಡಿ ಕರೆಸಿದ. ಅವರು ಕಾರ್ ಗಡದಾಗ ಬಾವು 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 ಅಂತ ಬಂದ್ರ ರೀ. ಬಂದು ಏನಾಗ್ಯದ್ರಿ ಸಾವುಕಾರ, ಈ ನಡಗಂಬತ್ ನೋಡು, ಅಚ್ಚಿ ಕಡದಾವ ಈಚೆ ಕಡದ ನಡಗಂಬಿದು ಏನಾಗಿದೆ ಇದಕ್ಕ? ಅವರೆಲ್ಲ ನೋಡಿದ್ರು, ಕಟ್ಟದ್ರು, ಏನ್ ಮಾಡಿದ್ರು, ಒಳಗೆ ಮಷಿನ್ ಬಿಟ್ರು, ಎಲ್ಲ ನೋಡಿದ್ರು, ಇಲ್ರಿ ಎಲ್ಲ ಬರೋಬ್ರಿ ಅದ, ಏನೂ ಆಗಿಲ್ಲ ಅದಕ್ಕ. ಮತ್ತ ಅವ ಹಂಗಂದ, ಏನ್ರಿ ನೀವು ಅವ ಹಂಗತ್ತ ನೀವು ಹಂಗತ್ತ ಅಂತ ಹಂಗಂದ್ರೆ ಹೆಂಗ, ನಾವೆಲ್ಲ ಇಂಜಿನಿಯರ್ಗಳದೀವು, ಅದ್ರ ಸಲಗೆ ನಾವು ಕಲ್ತೀವಿ, ಏನೂ ಆಗಿಲ್ಲ, ನೀವೇನು ವಿಚಾರ ಮಾಡಬೇಡ್ರಿ, ಸೋಮ್ಕೊಂಡ್ರಿ ಅಂದ್ರು. ಒಟ್ರು ಹಾದ್ರ ಅವರು. ಸಾವುಕಾರ ಊಟ ಮಾಡಿ ಮಲ್ಕೊಂಡ.
ಆದ್ರೂ ತಲೆ ಗೊಯ್ಯತ್ತಿತ್ತ ಅವಂಗ, ಬಸ್ಸ ಹಿಂಗ್ಯಾಕಂದ ನಡಗಂ ಬರೋಬರಿಲ್ಲತ್ತ, ಕೇಳೇರ್ ಕೇಳ್ಬೇಕು ಅವನಂತ ತಿಳ್ಕೊಂಡ ಮುಂಜಾನೆ ಎದ್ದು ಕೂಡಲೇ ಸಾಹುಕಾರ ಫಾರ್ಚುನರ್ ಕಾರ್ಗಡೆ ತಗೊಂಡು ಬಸ್ಸಾನ ಮನೆಗೆ ಹೋದ್ರಿ. ಏನಾಗ್ಯದ ನಾನು ಮನೆಗೆ ಕನ್ನಡಗಂಬಕ್ಕ ನೀ ಹಿಂಗ್ಯಾಕಂದು ಕೇಳ್ಬೇಕಂತ ಹೇಳಿ ಸಾಹುಕಾರ ಫಾರ್ಚುನರ್ ಗಾಡಿ ತಗೊಂಡು ಹೋದ. ನಿಮ್ಗೆ ಹೇಳ್ತೇನ್ರಿ, ಅವನ ಮಣಿ ಅಂತದ್ರಿ ಅದು ಹರಕ ಗುಡಿಸಲ ಮುರುಕ ಬಾಗಲ ಅಂತ ಮಣಿ. ಅವನ ಹೆಂಡತಿ ಪಾಪ ಬಡು ಹೆಣ್ಮಗಳು ಹರಕ ಸೀರೆ ಉಟ್ಕೊಂಡು ಸಣ್ಣದೊಂದು ಮಗ, ಆ ಮಗನ ಜೋಪಾನ ಮಾಡ್ಕೋತ ಅಕ್ಕಿ ಕೂತಿದ್ಲು. ಕಾರ್ಗಡೆ ಇಳಿದು ಸಾಹುಕಾರ ಒಳಗೆ ಬರ್ಬೇಕನ್ಬಿಡ್ದ ಬಶಾಂತ ಕರದ. ಎಷ್ಟು ಕರೆಯುವುದಟ್ಟ ತಡ ಪಾಪ ಅವನ ಹೆಂಡತಿ ಕೂಸಿಗೆ ತಳಗಿಳಿಸಿ ಓಡಿ ಹೊರಗೆ ಬಂದ್ಲು. ನೋಡ್ತಾಳ ಊರ್ ಗೌಡ್ರು, ಊರ್ ಸಾಹುಕಾರರು, ಯಪ್ಪ ನಮ್ಮ ಮನೆಗೆ ನೀ ಬಂದಿ ಭಾಳ ಚಲೋ ಆಯ್ತ್ರಿ ಯಪ್ಪ ಗೌಡ್ರ ಸಾಹುಕಾರ, ನೀವು ದೊಡ್ಡವರು, ನೀವು ಊರಾಗ ಸಾಹುಕಾರು, ಊರಾಗ ಗೌಡ್ರು, ನೀವ್ಯಾಕೆ ನಮ್ಮ ಮನೆ ತಕ ಬರ್ಬೇಕಾಗಿತ್ತು ಯಪ್ಪ? ನೀವು ಅಲ್ಲೇ ಕುಂತು ಹೇಳಿಸಿ ಕಳ್ಸಿದ್ರ, ಯಾರನ್ನಾರ ಕಳ್ಸಿದ್ರ ಅಂದ್ರೆ ಗಂಡ ಹೆಂಡತಿ ಎಡ್ಡು ನಿಮ್ಮ ಮನಿ ತಕ ಉಳ್ಕೋತ ಬರ್ತಿದ್ವಲ್ರಿ ಅಪ್ಪ, ನೀವಾಗೆ ನಮ್ಮ ಮನೆಗೆ ಬಂದಿರಿ, ಬಡವರ ಮನೆಗೆ ಭಾಗ್ಯ ಬಂದಂಗ ಆಯ್ತು, ಭಾಳ ಚಲೋ ಆಯ್ತ್ರಿ ಅಪ್ಪ, ಬರ್ರಿ ಒಳಗ್ ಬರ್ರಿ ಅಪ್ಪ, ಒಳಗ್ ಬರ್ರಿ ಅಂತ ಒಳಗ ಕರೆದ ಕುಂಡಿಸ್ಬೇಕಂದ್ರ ಅವ್ರ ಮನ್ಯಾಗ ಕುರ್ಚಿನೇ ಇಲ್ಲ, ಹಾಸ್ಬೇಕಂದ್ರ ಚಲೋ ಒಂದು ಚಾಪ್ ಇಲ್ಲ, ಹರಕ ರಗಟಿ, ಅದ ಹರಕ ರಗಟಿನ ಹಾಸಿ ಬರ್ರಿಯಪ್ಪ, ನಮ್ಮಪ್ಪ ಇದ್ದಂಗ್ರಿ ಅಪ್ಪ, ನಮ್ಮಪ್ಪ ಸತ್ತಾನ್ರಿ ಅಪ್ಪ, ನೀವ ನಮ್ಮಪ್ಪರಿ ತಂದೆ, ನೀವ ಬಹಳ ಚಲೋ ಅಂತ ತಿಳ್ಕೊಂಡು ಕರೆದ ಒಳಗ ಆ ಹರಕ ರಗಟಿ ಮೇಲೆ ಕುಂಡ್ರಿಸಿ ಕೈ ಮುಗಿದಂತಾಳ, ಯಪ್ಪ ಒಂದಿಟ್ಟು ಚಾ ಮಾಡ್ತೇನ್ರಿ, ಬಡವ್ರ ಮನ್ಯಾಗ ಚಾ ಕುಡ್ರಿ ಅಪ್ಪ, ಬಡವ್ರ ಮನೆಗೆ ದೇವ್ರು ಬಂದಂಗ ಆಗ್ಯದ ಅಂತಂದಾಗ ಅವಂದ, ಇಲ್ಲ ತಂಗಿ ಯವ್ವ ನಾ ಚಾ ಕುಡಿಯಂಗಿಲ್ಲ ತಾಯಿ, ಯಾಕಂದ್ರೆ ನಮಗೆ ಶುಗರ್ ಅದ. ಸಾಹುಕಾರಗಳಿಗೆ ಶುಗರ್ ಭಾಳ ಇರ್ತದ ನೋಡ್ರಿ, ಅವ್ರಿಗೆ ಟ್ಯಾಕ್ ಬಿಡ್ರಿ, ಈಗ ಬಡವ್ರಿಗೂ ಚಾಲೂ ಆಗ್ಯದ, ದುಡಿಯವ್ರಿಗೂ ಚಾಲೂ ಆಗ್ಯದ, ಎಲ್ಲರಿಗೂ ಶುಗರ BP ಎಲ್ಲ ಪೇಷಂಟ್ ಆಗ್ಯಾವ. ಒಟ್ಟ ಮನೆಗೆ 4 ಪೇಷಂಟ. ಡಾಕ್ಟರ್ಗಳಿಗೆ ಅಂತಿರ್ತಾರೆ ಇವರೆಲ್ಲ. ನಮ್ಮ ಮಂದಿ ಕೆಲವೊಬ್ರು ನೋಡ್ಬೇಕ್ರಿ, ಡಾಕ್ಟರ್ ಯಾರು ತೋರಿಸ್ತೀರಿ ನೀವು? ನಮ್ಮ ಡಾಕ್ಟರ್ ಅದನ್ನಲ್ಲ, ನಮ್ಮ ಡಾಕ್ಟರ್, ನಮ್ಮ ಫ್ಯಾಮಿಲಿ ಡಾಕ್ಟರ್ ಅವ, ಹೋ ಹೋ ಫ್ಯಾಮಿಲಿ ಡಾಕ್ಟರ್ ಅತ್ತಾವ ಅಂದ್ರೆ ಮೇಲೆ ಮೇಲೆ ಒಟ್ಟ ಹೋಗುದ ಹೋಗುದ ಬರುದ ಬರುದ ಫ್ಯಾಮಿಲಿ ಡಾಕ್ಟರ್ ಅಂತಾವ, ಹಂಗಾಗ್ಬಿಟ್ಟಿರ್ತಾರ ಅವ್ರು. ಆಕೆ ಅಂದ್ಲು, ಒಂದಿಟ್ಟು ಹಾಲು ಕುಡ್ರಿಪ್ಪ, ಚಾ ಕುಡ್ದಾನೆ ಅಲ್ಲವ ನಾನು, ಮತ್ತು ಶುಗರ್ ಆಗ್ಯದ ಯಪ್ಪ, ಹಂಗಾರ ಒಂದ್ ದಿವಸ ಹಾಲರ ಕುಡಿಯಪ್ಪ, ನಮ್ಮಪ್ಪ ಮನೆಗೆ ಬಂದು ಬಾ ಚಲೋ ಆಗ್ಯದ, ಮಂದಿ ಮನ್ಯಾಗ ಕೂಸಿಗೆ ಒಂದ್ ದಿವಸ ಹಾಲು ಇಸ್ಕೊಂಡು ಬಂದೀನಿ, ಅವನ್ನ ಕುಡಿ ಅಂತಂದಾಗ ಚಂದ ಹಾಲು ಕಾಶಿ ತಂದು ಕೊಟ್ಲು. ಹಾಲು ಕುಡ್ದ, ಹಾಲು ಕುಡಿದ ಆಗುರೊಟ್ಟಿಗೆ ಆಕಿ ಕಾಲ ಬಿದ್ಲು. ಸಾವ್ಕಾರಂದು, ಸಾವ್ಕಾರಂದ, ನಾನು 3 ಮಕ್ಕಳದಾವ, ಹೆಣ್ಣು ಮಕ್ಕಳು, ಒಂದು ಜಪಾನ್ ಕೊಟ್ಟಿನಿ, ಒಂದು ಜರ್ಮನ್ ಕದ, ಒಂದು ವಾಷಿಂಗ್ಟನ್ ಅದ, 3 ಮಕ್ಕಳನ್ನ ಹೆಣ್ಣು ಮಕ್ಕಳನ್ನ ಅಲ್ಲಿ ಕೊಟ್ಟಿನಿ. ನಾನು ನನ್ನ ಹೆಣ್ಣು ಮಕ್ಕಳ ಮನೆಗೆ ಹೋದ್ರ ಎಂದೂ ಒಂದು ದಿನ ನನ್ನ ಮಕ್ಕಳು ಯಪ್ಪ ಅಂತ ಕರೆದಿಟ್ಟು ಪ್ರೀತಿಯಿಂದ ಎಂದೂ ನನ್ನ ನೋಡಿಲ್ಲ, ಹಾಲು ಕೊಟ್ಟಿಲ್ಲ, ಚಂದ ನನ್ನ ಕೂಡ ಮಾತಾಡಿಲ್ಲ. ನನ್ನ ಹೊಟ್ಟಿಲಿ ಹುಟ್ಟಿದ ಮಕ್ಕಳು ಈ ಹೆಣ್ಮಗಳು ಎಂತಕೋ ಯಪ್ಪ ಗುಡಿಸಲು ಅಂತಂದ್ರೂ ಎಷ್ಟು ಭಯ ಅದ, ಎಷ್ಟು ಭಕ್ತಿ ಅದ, ನಮ್ಮಂಥವ್ರ ಮ್ಯಾಗ ಎಷ್ಟು ಪ್ರೀತಿ ಅದ ಅಂತ ತಿಳ್ಕೊಂಡ ಆಕೆಗೆ ಆಶೀರ್ವಾದ ಮಾಡಿ ಯವ್ವ ಹೊಕ್ಕನಂತ ತಿಳ್ಕೊಂಡು ಸಾಹುಕಾರಗೆ ಗೊತ್ತಿಲ್ಲದ ಎರಡು ಕೈ ಮುಗಿದಿದ್ದು. ಬಡೂತಿ ಹೆಣ್ಮಗಳ ಕೈ ಮುಗ್ದನ್ ಸಾಹುಕಾರ.
ಗೊತ್ತಿಲ್ಲ ಅವಾಗ ಸಾಹುಕಾರ ತನ್ ತಾನ ಬರ್ತಾನೆ ವಾತ್. ಯಾಕಂದ್ರೆ ವಿನಯವನ್ನು ನೋಡಿ, ಆಕೆ ಮಾತು ನೋಡಿ ಕೈ ತನ್ ತಾನ ಹಿಂಗ ಮುಗಿದಿದ್ದು. ಆಕೆ ಅಂದ್ಲು, ಯಪ್ಪ ನನಗೆ ಕೈ ಮುಗಿತ ತಂದೆ, ನಾನು ನಿನ್ನ ಕಾಲ್ ಬೀಳ್ತಾನಂತ ತಿಳ್ಕೊಂಡು ಹೊರಗೆ ಕಳಿಸಿ ಅವ ಅಂದ, ನನ್ನ ಮಗಳಕ್ಕಿಂತ ಹೆಚ್ಚದಾಳ, ಇಂಥ ಹೆಣ್ಮಗಳ ಮನ್ಯಾಗಿದ್ಲಂದ್ರ ಮಣಿ ಎಂಥದ್ ಯಾಕಿರವಲ್ದಾಕತ್ತ, ಹೆಣ್ಮಗಳು ಇಂತಕ್ಕಿರ್ಬೇಕಂತ ಹೇಳಿ ಹೊರಗೆ ಬಂದ. ಬಶ ಬಂದ ಕೂಡಲೇ ಹೇಳುವ ಅಂತ ತಿಳ್ಕೊಂಡು ಗಾಡಿ ಹತ್ತಿ ಬಾವು ಅಂತ ಹೊಂಟ. ಇವ ಹೋಗುದ್ರೊಳಗ ಬಶ ಎದುರಿಗೆ ಬಂದ್ರಿ. ಅವ ಬಶ ಎದುರಿಗೆ ಬಂದ ಸಾಹುಕಾರ ಕೆಳಗಿಳೋದು ಕೇಳ್ತಾನ, ಬಶ ಎಲ್ಲಿ ಹೋಗಿದ್ದು, ಎಲ್ಲಿ ಹೋಗಿದ್ದ ಅಂತಂದಾಗ, ಅಲ್ರಿ ನಾ ಎಲ್ಲಾರ ಹೋಗಲ್, ನೀವೆಲ್ಲಿ ಹೋಗಿದ್ರಿ? ನಮ್ಮ ಮನಿ ಕಡೆ, ನಮ್ಮ ಮನಿ ನೋಡಕ್ ಹೋಗಿದ್ರೆ ನೀವು ಮತ್ತ ಇವ್ ಕೇಳ್ದ, ಇವಂದೇನ್ ದೊಡ್ಡ ಮನಿ ಕಟ್ಟಿದವ್ರು ಗೊತ್ತೆ ಮಗ ಬಶ, ಇವಂದೇನ್ ಹರಕ ಗುಡಿಸಲ ಮುರುಕ ಬಾಗಲ, ನಮ್ಮ ಮನಿಗೆ ಹೋಗಿದ್ರೆ ನೀವು ನಮ್ಮ ಮನಿ ನೋಡಕಂತ ಇವ ಕೇಳ್ದ. ಆಗ ಸಾಹುಕಾರ ಅಂದ, ಹೌದು ಬಶ, ನಿಮ್ ಮನಿ ನೋಡಕ ಹೋಗಿನ್ಲೆ, ನಿಮ್ ಮನಿ ನೋಡಕ್ ಹೋಗಿನಿ, ಏನ್ ಮನಿಯೋ ನಿನ್ನ ಮನಿ? ಹರಕ ಗುಡಿಸಲ, ಮುರುಕ ಬಾಗಲ, ಸೋರು ಗುಡಿಸಲ, ಅಂತಾದ್ರೊಳಗ ನಿನ್ನ ಗುಡಿಸಲ 1000 ವರ್ಷದ ಇತಿಹಾಸ ಹೇಳ್ತದ ನಿನ್ನ ಮನಿ. ಯಾಕಂತಂದ್ರೆ ನಿನ್ನ ಮನಿ ಹಳಿದಿದ್ರು, ನಿನ್ನ ಮನಿ ಹಳಿದಿದ್ರು ನಿನ್ನ ಮನಿ ನಡಗಂಬ ನೇಟದಲ್ಲಿ ಬಶ, ಅದಕ್ಕ ನಿನ್ನ ಮನಿ 100 ವರ್ಷದ ಇತಿಹಾಸ ಹೇಳ್ತದ, ನಿನ್ನ ಮನಿ ನಡಗಂಬೆ ನೇಟದ. ನೀ ಹೇಳ್ದಂಗ ನಮ್ಮ ಮನಿ ನಡಗಂಬ ಬರೋಬರಿಲ್ಲೋ ಅಂದ. ನಡಗಂಬ ಅಂದ್ರ ಗೊತ್ತಾಗ್ಯದವ? ನಡಗಂಬ ಅಂದ್ರೆ ಗೊತ್ತಾಗ್ಯದ? ಯಾರ್ರೀ ನಡಗಂಬ ಅಂದ್ರ? ನೀವೇ ಹೆಣ್ಮಕ್ಳೇ, ನೀವೇ ಮನಿ ನಡಗಂಬ. ನೀವು ಬರೋಬರಿ ಇದ್ರಿ ನಿಮ್ ಮನಿ ಬರೋಬರಿ ಇರ್ತದ, ನೀವು ಬರೋಬರಿ ಇದ್ರಿ ನಿಮ್ ಮಕ್ಕಳು ಬರೋಬರಿ ಇರ್ತಾರೆ, ನೀವು ಬರೋಬರಿ ಇದ್ರಿ ನಿನ್ನ ಗಂಡ ಬರೋಬರಿ ಇರ್ತಾನ, ನೀ ಬರೋಬರಿ ಇದ್ದಿ ನಿಮ್ ಓಣ್ಯಾನವರೆಲ್ಲ ಬರೋಬರಿ ಇರ್ತಾರೆ. ಯಾರು ನಿನ್ನ ಗಂಡನ ಕೇಳ್ಕೊತ ಬಂದ್ರೆ, ಯಾರು ನಿನ್ನ ಮಗನ ಕೇಳ್ಕೊತ ಬಂದ್ರೆ, ಅವ್ರಿಗೆ ಹೆಂಗ ಮಾತಾಡ್ಬೇಕಂದ್ರ ಚಂದ ಮಾತಾಡಿ ಕಳಿಸಿದಿ ಅಂತಂದ್ರ ಇಡೀ ಊರಾಗ ನಿನ್ನ ಗಂಡನ ಕಿಮ್ಮತ್ತ 10 ಪಟ್ಟು ಹೆಚ್ಚಾಗಿ ಬಿಡ್ತದ ತಾಯಂದಿರ. ನೀನು ನಿನ್ನ ಆಚಾರ ವಿಚಾರ, ನಿನ್ನ ನಡತೆ, ನಿನ್ನ ಬದುಕು ನಿನ್ನ ಗಂಡನ ಕಿರೀಟ ಆಗುತ್ತದ. ಅದು ನಿನ್ನ ಮನ್ಯಾಗ ನೀ ಹೆಂಗ ಚಂದ ಬದುಕತಿಯಲ್ಲ, ನಿನ್ನ ಆಚಾರ ಬರೋಬರಿ ಇತ್ತು ಅಂದ್ರ ನಿನ್ನ ಗಂಡ 4 ಮಂದ್ಯಾಗ ಕೈ ಮಾಡಿ ಕೈ ಮಾಡಿ ಹಿರ್ತನ ಮಾಡ್ತಾನ. ಮತ್ತ ನಿಂದ ಆಚಾರ ಮನ್ಯಾಗ ಬರೋಬರಿ ಇರ್ಲಿಲ್ಲ ಅಂದ್ರ ನಿನ್ನ ಗಂಡ ಊರಾಗ ಮೂತಿ ಎತ್ತಿ ತಿರುಗಿಸಕ್ ಆಗಂಗಿಲ್ಲ. ಅವ ಇನ್ನೊಬ್ರಿಗೆ ಬುದ್ಧಿ ಹೇಳಕ್ ಆಗಂಗಿಲ್ಲ ಅವಾಗ. ಯಾಕಂದ್ರ ಅಂತಾರ ಅವಾಗ, ಏ ನಿನ್ನ ಮನ್ಯಾಗ ನೋಡ್ಕೋರೋ ಅಂತಾರ ಅವಾಗ. ಅದಕ್ಕ ನಾವು ಹೆಣ್ಣು ಮಕ್ಕಳು ನಮ್ಮ ಮನ್ಯಾಗ ಹೆಂಗಿರ್ಬೇಕಂದ್ರೆ ಇನ್ನೊಬ್ಬರು ಕೂಡ ಮಾತಾಡ್ಬೇಕಾದ್ರೆ, ಇನ್ನೊಬ್ಬರ ಮನೆ ಹೊರಸಲ ತುಳಿಬೇಕಾದ್ರೆ, ಇನ್ನೊಬ್ಬರು ಕೂಡ ನಾವು ಹೋಗ್ಬೇಕಾದ್ರೆ ಅವ್ರು ಯಾರದಾರ, ಅವ್ರು ಹೆಂಗದಾರ, ಅವ್ರ ಚರಿತ್ರ ಏನದ, ಚರಿತ್ರ ಏನು ಇದ್ರು ಅಂದ್ರೆ ಅವ್ರ ಕೂಡ ಸದೇ ನೀವು ಹೋಗ್ಬೇಡ್ರಿ. ಯಾಕ ಅವ್ರ ಕೂಡ ಹೋಗೋದ್ರಿಂದ ನಿಮ್ಮ ಮರ್ಯಾದೆನೂ ಕೊರತೆ ಆಗ್ತದ. ನಾವು ಹೆಂಗಿರ್ಬೇಕು, ಯಾರು ಕೂಡ ಇರ್ಬೇಕಂದ್ರ ಉತ್ತಮರ ಜೊತೆಗೆ ನಾವ್ ಇರಬೇಕು, ಒಳ್ಳೆಯವರ ಜೊತೆಗೇನೆ ನಾವಿರ್ಬೇಕು. ಹಂಗಿದ್ದೀವಂದ್ರ ನಮ್ಮ ಗಂಡನ ಮರ್ಯಾದೆ, ನಮ್ಮ ಗಂಡನ ಕಿಮ್ಮತ್ತು, ನಮ್ಮ ಮಕ್ಕಳ ಕಿಮ್ಮತ್ತು ಜಾಸ್ತಿ ಆಗ್ತದ ತಾಯಂದಿರ. ಆ ರೀತಿಯೊಳಗೆ ಶರಣರು ಹೆಂಗ ಬದುಕಿದ್ರು ಅಂತಂದ್ರೆ ಅವ್ರು ಬಹಳಷ್ಟು ಗೌರವದಿಂದ ಬದುಕಿದ್ರು. ಅಷ್ಟೇ ಅಲ್ಲ, ಪರಮಾತ್ಮನಿಗೆ ಅತಿ ಸಮೀಪವಾಗಿ ಬದುಕಿದ್ರು ಅವರು. ಅವ್ರ ವಯಸ್ಸು ಹೆಂಗಂಗ ಆಗ್ತದಲ್ಲ ಹಂಗಂಗ ಪರಮಾತ್ಮನಿಗೆ ಸಮೀಪ ಆಗ್ತಿದ್ರು ಅವರು. ನಾವ್ ಹೆಂಗಾಗತ್ತೀವಿ ಅಂದ್ರೆ ನಮ್ಗೆ ವಯಸ್ಸಾದಂಗ ಆದಂಗ ದೇವರಿಗೆ ದೂರ ಆಗಾಕತ್ತೀವಿ ನಾವು. ಯಾಕ? ನಾವು ದೇವರಿಗೆ ನೆನೆಸಂಗಿಲ್ಲ, ಭಗವಂತನಿಗೆ ನೆನೆಸಂಗಿಲ್ಲ, ಉಪಕಾರ ಮಾಡಂಗಿಲ್ಲ. ಆ ರೀತಿಯೊಳಗ ನಾವೆಲ್ಲ ಏನಪ್ಪಾ ಅಂತಂದ್ರ ಶರಣರ ಮಾರ್ಗವನ್ನ ಅನುಸರಿಸಿದ ಗಣಮಣ ಸಂಪನ್ನರು. ಶರಣರದು ಮಣಿ ನೋಡಿದ್ರ ಬಹಳ ಸಣ್ಣದು, ಮನಸ್ಸು ನೋಡಿದ್ರ ಬಹಳ ದೊಡ್ಡದು. ಈಗ ನಮ್ಮವರು ಹೆಂಗದಾವ್ರಿ? ಮಣಿ ನೋಡ್ರಿ ನೀವು, ದೊಡ್ಡ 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 5 ಕೋಟಿ ಗಂಟ್ಲೆ ಮಣಿ. ಮನಸ್ಸ ಯಾರ ಒಬ್ರು ಬಡವ್ರು ಬಂದ್ರ ಒಳಗ ಬಾ ಅನ್ನುವಟ್ಟು ಚಲೋ ಇಲ್ಲ ನಮ್ಮ ಮನಸ್ಸ. ಯಾರ ಒಬ್ರು ಸ್ವಾಮಿಗಳು ಬಂದ್ರಂದ್ರ ಒಳಗ ಬಾ ಅನ್ನುವಟ್ಟು ಚಲೋ ಇಲ್ಲ ನಮ್ಮ ಮನಸ್ಸ. ಮನಸ್ಸು ಅಟ್ಟು ಸಣ್ಣದಾವ್. ನೀನು ಮನಿ ದ್ವಾಡದ ಕಟ್ಟಿ ಮನಸ್ಸು ಸಾಂದಿತ್ತು ಅಂದ್ರ ಎದಕ್ಕೂ ಉಪಯೋಗ ಇಲ್ಲ ತಾಯಂದಿರ. ಇನ್ನ ಮನಿ ಸಾಂದಿದ್ರು ಬಡವರಿದ್ರು ಬಡವರು ಬರ್ರಿ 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 ಚಾ ಕುಡೀರಿ ಹಾಲು ಕುಡೀರಿ ಅಂತಾವ. ಆದ್ರ ಮಣಿ ದ್ವಾಡದಿದ್ದ ಮನಸ್ಸು ಸಾಣದಿತ್ತಂದ್ರ ಕೆಲಸ ಇಲ್ಲ. ಆಕಿ ಗಂಡ ಹೆಂಡತಿ ಇಬ್ರು ಶರಣರು ಸಣ್ಣ ಮನಿ ಕಟ್ಟಿದ್ರು, ಗುಡಿಸಲ ಹಾಕಿದ್ರು. ಅದ್ರಾಗ ಒಬ್ಬರ ಮಕ್ಕೋಬೇಕ್ರಿ ಬೆಳತನಕ, ಒಬ್ರು ಕುಂಡ್ರಬೇಕು. ಯಾರೋ ಒಬ್ರು ಶರಣರು ಬಂದು ಕೇಳಿದ್ರಂತ, ಅಲ್ಲ ಇಟ್ಟು ದೊಡ್ಡ ಜಾಗದ ಇಬ್ರು ಗಂಡ ಹೆಂಡತಿ ಮಕ್ಕಳು ಒಟ್ಟು ಗುಡಿಸಲ ಹಾಕೋಬೇಕಿಲ್ಲ, ಎಲ್ಲ ಸಾಮಾನು ಇಟ್ಟಿರಿ, ಒಬ್ಬರ ಮಕ್ಕಳು ಒಟ್ಟು ಜಾಗ ಮಾಡಿರಿ ಯಾಕ ಅಂದ ಕೂಡಲೇ ಅವ ಹೇಳ್ದ, ಇಬ್ರು ಕೂಡಿ ಮಕ್ಕೊಂಡ್ರೆ ಬೆಳತನಕ ನಿದ್ದಿನೇ ಆಗ್ತದ, ಭಗವಂತನ ನಾಮಸ್ಮರಣೆ ಆಗಂಗಿಲ್ಲ. ನಾವು ಪಾಳಿ ಹಾಕೊಂಡೇವಿ. ಹೆಂಗಂತಂದ್ರ ಇವತ್ತು ಬೆಳತನಕ ಆಕಿ ಮಕ್ಕೋತಾಳ, ನಾನು ಸುಮ್ಮಕೊಂಡಿರ್ತೀನಿ. ಎದಕ್ಕ? ಪರಮಾತ್ಮನ ಧ್ಯಾನ ಮಾಡಕ. ಓಂ ನಮಃ ಶಿವಾಯ, ಪಾಂಡುರಂಗ ಪಾಂಡುರಂಗ ಅಂತೇಳಿ ನಾನು ಪರಮಾತ್ಮನ ಧ್ಯಾನ ಮಾಡ್ತೀನಿ. ಆಕಿ ಮಕ್ಕೋತಾಳ, ನಾಳೆ ನಾ ಮಕ್ಕೋತೀನಿ, ಆಕಿ ಕುಂಡಿರ್ತಾಳೆ ಬೆಳಗಣ. ಎದಕ್ಕ? ಭಗವಂತನ ಚಿಂತನೆ. ಹೇ ಪರಮಾತ್ಮ. ನೋಡ್ರಿ ಹೆಂಗ ಪಾಳೆ ಅವ್ರು ದಿವ್ಸ ಒಬ್ಬರೇ ಮಕ್ಕೋಳು, ಒಬ್ರು ಬೆಳತನಕ ಕುಂಡ್ರದೆ. ಆಟ ನೋಡಕಲ್ರಿ ಮತ್ತ ನಾ ಹೇಳೋದು, ನಾಟಕ ನೋಡಕಲ್ಲ, ಧಾರಾವಾಹಿ ನೋಡಕಲ್ಲ, ದೇವರು ಧ್ಯಾನ ಮಾಡಕ್ ಕುಂಡ್ರೋದು, ಬೆಳತನಕ ಧ್ಯಾನ ಮಾಡಕ್ ಕುಂಡ್ರೋದು. ಹಿಂಗಾಗಿ ಅವರಿಬ್ಬರು ಗಂಡ ಹೆಂಡತಿಗೆ 40-50 ವರ್ಷ ಆಗ್ಯಾವ, ಮಕ್ಕಳೇ ಇಲ್ಲ. ಬೆಳತನಕ ದೇವರ ಧ್ಯಾನ, ಚಿಂತನೆ, ಪ್ರಾರ್ಥನೆ, ಒಬ್ಬರ ಮಕ್ಕಳದು ಒಬ್ರು ಕುಂಡ್ರೋದು. ಒಂದಿನ ದೇವರನ್ನ ಪರೀಕ್ಷೆ ಮಾಡ್ಬೇಕು ಇವ್ರಿಗೆ ಅಂತ ತಿಳ್ಕೊಂಡ ಒಂದು ಪರೀಕ್ಷೆ ಮಾಡ್ದ. ಒಂದ್ ದಿವಸ ರಾತ್ರಿ ಎಲ್ಲ ಪ್ರಸಾದ ಮುಗಿಸಿ ಇನ್ನು ಮಕ್ಕೋಬೇಕಂತ ತಿಳ್ಕೊಂಡು ಆವತ್ತು ಪಾಳಿ ಅವಂದಿತ್ತು ಮಕ್ಕಳದು, ಆಕಿ ದೇವ್ರ ಧ್ಯಾನ ಮಾಡೋದಿತ್ತು. ಬಾಗಲಂದ್ರೆ ಏನ್ರಿ ಅದು ಮುರುಕು ಗುಡಿಸಲ ಹರಕ ಬಾಗಲ ಅಂತದೇ ಇತ್ತು. ಬಾಗಲ ಮುಚ್ಚಿ ಇನ್ನೇನು ಅವ ಮಕ್ಕೊಂಡ ಈಕೆ ಕುಂತ ಧ್ಯಾನ ಮಾಡ್ಬೇಕಂತ ಅನ್ನೋದ್ರೊಳಗ ದೋ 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 ಮಳಿ ಬೇರೆ ಬರ್ತಿತ್ತು. ಅಂತದ್ರೊಳಗ ಹೊರಗೆ ಬಂದು ಯಾರೋ ಟಕ್ ಅಂತ ಬಾಗಲ ಬಡದ್ರು.
ಟಕ್ ಅಂತ ಬಾಗಲ ಬಡದ ಕೂಡಲೇ ಆಕೆ ಅಂದ್ಲು, ಯಾರೋ ಬಾಗಲ ಟಕ್ ಅಂತ ಬಡಿಯಾಕತ್ಯಾರ್ರಿ ಅಂದ್ಲು. ಆ ಗಂಡದ ತೆರಿ ಬಾಗಲ, ಬಾಗಲ ತೆರಿ. ಆಕೆ ಅಂತಾಳ, ಬಾಗಲ ತೆರೀರಂದ್ರೆ ಏನ್ರಿ, ನೀವು ಮಕ್ಕೊಂಡಿರಿ, ಮತ್ತೊಬ್ಬರಿಗೆ ಇಲ್ಲಿ ಕುಂಡ್ರಾಕ ಜಾಗಿಲ್ಲ, ಮತ್ತೊಬ್ಬರಿಗೆ ಇಲ್ಲಿ ಕುಂಡ್ರಾಕ ಜಾಗಿಲ್ಲ, ಅವ್ರನ್ನ ಹೊರಗಿನವ್ರನ್ನ ಒಳಗ ಕರೆದು ಎಲ್ಲಿ ಕುಂಡ್ಸೋದು ಇವ್ರಿಗೆ? ಅವ ಅಂತಾನೆ, ಹುಚ್ಚಿ, ಬಂದವರಿಗೆ ಅತಿಥಿಗಳಿಗೆ ಜಾಗ ಇಲ್ಲ ಅಂತ ಅನ್ನಬಾರ್ದು. ಇದು ಸಾಹುಕಾರ ಮಣಿ ಅಲ್ಲ, ಇದು ಶರಣರ ಮಣಿ ಅದ. ಬಾಗಲ ತೆರೆಂಗಿಲ್ಲ ಅಂತ ಅನ್ಬೇಡ, ಅವ್ರಿಗೆ ಎಲ್ಲಿ ಕುಂಡ್ಸೋದು ಅಂತ ಕೇಳಬೇಡ. ಈಗ ನಾ ಮಲ್ಕೊಂಡಿನಿಲ್ಲ, ಒಬ್ರು ಮಲ್ಕೊಳ್ಳೋ ಜಾಗದಾಗ, ಒಬ್ರು ಮಲ್ಕೊಳ್ಳೋ ಜಾಗದಾಗ ಮೂರು ಮಂದಿ ಆರಾಮ ಕುಂಡ್ರಾಕ ಬರ್ತದ, ಮೂರು ಮಂದಿ ಆರಾಮ ಕುಂಡ್ರಾಕ ಬರ್ತದ. ತೆರಿ ಬಾಗಲ, ಇವತ್ತು ನಾನು ಮಲ್ಕೊಳ್ಳೋದು ಬೇಡ, ನೀನು ಮಲ್ಕೊಳ್ಳೋದು ಬೇಡ, ಅವ್ರು ಯಾರು ಬಂದಾರ ಅವರು ಮಲ್ಕೊಳ್ಳೋದು ಬೇಡ. ಮೂರು ಮಂದಿ ತಾಳ ಕೊಳ್ಳಿಗೆ ಹಾಕೊಂಡು ಪರಮಾತ್ಮನ್ ಧ್ಯಾನ ಮಾಡೋನು, ಭಜನ ಮಾಡೋನು, ಮಲ್ಕೊಳ್ಳೋದು ಬೇಡ, ತೆರಿ ಬಾಗಲ ಅಂದ. ಆಕೆ ಅಂದ್ಕೂ ಆಯ್ತು ಅಂತ ತಿಳ್ಕೊಂಡು ಹಗರ್ಕ ಬಾಗಲ ತೆರೆದ್ಲು. ಬಾಗಲ ತೆರೆದು ನೋಡ್ಗುಡ್ದ ಅಲ್ಲಿ ಯಾರಿದ್ರು ಅಂತಂದ್ರೆ ಒಂದು 100 ವರ್ಷದ ವಯೋವೃದ್ಧ ಮುತ್ಯ, ಕೆಟ್ಟ ಹೊಲಸಾಗ್ಯಾನ, ಕೆಟ್ಟ ಗಗ್ಗನ ತಿಡ್ದಾನ, ಇಟ್ಟುದ್ದು ದಾಡಿ, ಕೆಟ್ಟ ಕೂದ್ಲ, ಆ ನಂತರ ಜಳಕ ಮಾಡಿದ ಒಂದು 3 ತಿಂಗಳ, ಅವು ಪ್ಲಾಸ್ಟಿಕ್ ಚೀಲ ತುಂಬಿಕೊಳ್ಳಿರ್ತೈತಿಲ್ಲ ಅಂತ ಪ್ಲಾಸ್ಟಿಕ್ ಚೀಲ, ಆ ಹುಚ್ಚುರ್ಗತರಿ ಬಂದು ನಿಂತಿತ್ತದು. ಏ ಯಾವುದೋ ಒಂದು ಹುಚ್ಚು ಬಂದದ ಅಂತವ. ಏ ಹುಚ್ಚ ಅನ್ನಬಾರ್ದ, ಹುಚ್ಚಿ ಕರಿ ಒಳಗ, ಯಾರ್ಯಾಕೆ ಬರೋರಕ್ಕ ಮಣಿಗೆ ಬಂದವ್ರು ದೇವ್ರು ಅಂತ ತಿಳ್ಕೊಬೇಕು, ಅತಿಥಿ ದೇವೋ ಭವ ಅದ, ಕರಿ ಒಳಗ. ಒಳಗ ಮುತ್ಯಾಗ ಕರೆದ್ರು. ಕರೆದೇನಪ್ಪ ಅಂತಂದ್ರೆ ಅದಕ್ಕೆಲ್ಲ ಸ್ವಚ್ಛ ಮಾಡಿದ್ರು. ಸ್ವಚ್ಛ ಮಾಡಿ ಒಂದಿಟ್ಟು ಪ್ರಸಾದ ಇತ್ತು, ಪ್ರಸಾದ ಕೊಟ್ಟರು. ಪ್ರಸಾದ ಕೊಟ್ಟ ಆ ಮುತ್ಯಾಗ ಹೇಳಿದ್ರು, ಯಪ್ಪ ನಮ್ಮ ಮನ್ಯಾಗ ಮಕ್ಕೊಳಕ ಜಾಗಿಲ್ಲ ಯಪ್ಪ, ನಾವ್ ಏನ್ ಮಾಡ್ತೀವಿ ಅಂದ್ರ ಕೂತ ದಿವಸ ಭಜನ ಬೆಳ್ತನಕ ದೇವ್ರ ನಾಮಸ್ಮರಣೆ ಮಾಡ್ತೀವಿ, ಮತ್ತು ನೀನು ನಮ್ಮ ಕೂಡ ಕುಂಡ್ರಬೇಕಾಗುತ್ತದ ಯಪ್ಪ ಅಂತಂದಾಗ ಅವಂದ ಭಾಳ ಚಲೋ ಅಂದವ, ನಮಗೂ ನಿದ್ದೆ ಮಾಡಿ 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 ಸಾಕಾಗ್ಯದ, ಇವತ್ತು ಬೆಳ್ತನಕ ನಿಮ್ಮ ಕೂಡ ನಾನು ಭಜನ ಮಾಡ್ತೀನಿ, ಶಿವ ಧ್ಯಾನ ಮಾಡ್ತೀನಿ, ಶಿವನ ನಾಮಸ್ಮರಣೆ ಮಾಡ್ತೀನಿ ಆಯ್ತು ಅಂತ ತಿಳ್ಕೊಂಡು ಅವನು ಅವ್ರ ಕೂಡ ಒಬ್ಬ ಮಕ್ಕಳ ಜಾಗದಾಗ ಮೂರು ಮಂದಿ ಆರಾಮ್ ಕುಂಡ್ರಕ ಬರ್ತದಲ್ಲ, ಮೂರು ಮಂದಿ ಚಪ್ಪಗಾಲ ಹಾಕೊಂಡು ಕೂತರು, ಕೈಯಾಗ ತಾಳ ತಗೊಂಡ್ರು, ಶಿವಭಜನ ಮಾಡ್ಕೋಂತ ಇನ್ನೇನ ಭಜನ ಮಾಡ್ಕೊಂತ ತಾಳ ಬಡಿಬೇಕು ಅನ್ಕೊಡ್ದ ಹೊರಗೆ ಮತ್ತೆ ಬಾಗಲ ಯಾರೋ ಟಕ್ ಅಂತ ಬಾಗಲ ಬಡದ್ರು. ಆಕೆ ಅಂದ್ಲು, ಮತ್ತೆ ಯಾರೋ ಬಾಗಲ ಬಡಿಯಾಕತ್ತಾರ್ರಿ, ತೆರಿ ಬಾಗಲ ಅಂದವ. ಅರೆ ಅರೆ ತೆರಿ ಬಾಗಲ ಅಂದ್ರೆ ಏನು, ಮೂರು ಮಂದಿ ಕೂತೀವಿ, ಮತ್ತೊಬ್ಬರಿಗೆ ಕಾಲಿಡಕ ಜಾಗ ಇಲ್ಲ ನಮ್ಮ ಮನ್ಯಾಗ, ಅವ್ರಿಗೆ ಹೆಂಗ ಒಳಗ ಕರಿಬೇಕು, ಒಳಗ ಕರೆದು ಏನ್ ಮಾಡ್ತೀಯ ಅಂತ ಗಂಡಗ ಕೇಳಿದ ಕೂಡಲೇ ಅವ ಅಂದ, ಹುಚ್ಚಿ ಹಂಗ ಅನಬಾರದ, ಯಾಕಂದ್ರ ಮನೆಗೆ ಬಂದವ್ರು ದೇವ್ರಂತ ತಿಳ್ಕೊಬೇಕು. ಇಲ್ಲಿ ಮೂರು ಮಂದಿ ಕುಂತೀವಲ್ಲ, ಮೂರು ಮಂದಿ ಕುಂತು ಜಾಗದಾಗ ನಾಲ್ಕು ಮಂದಿ ಆರಾಮ ನಿಂದ್ರಾಕ ಬರ್ತದ. ಮೂರು ಮಂದಿ ಕುಂತು ಜಾಗದಾಗ ನಾಲ್ಕು ಮಂದಿ ನಿಂದ್ರಾಕ ಬರ್ತದ. ಕುಂತ ಭಜನ ಮಾಡೋದು ಬೇಡ, ಯಾಕಂದ್ರೆ ತೂಗುಡಿಕ ಬರ್ತದ. ಅದಕ್ಕ ನಾಲ್ಕು ಮಂದಿ ನಿಂತ ಭಜನ ಮಾಡೋನು, ನಿಂತ ಭಜನ ಮಾಡೋನು, ತೆರಿ ಬಾಗಲ. ಆಕೆ ಅಂದ ಕೂಡಲೇ ಆಯ್ತು ರೀ ಅಂತ ತಿಳ್ಕೊಂಡು ಹಗಾರಕ್ಕೆ ಹೋಗಿ ಬಾಗಲ ತೆರೆದು ನೋಡ್ತಾಳ. ಬಾಗಲ ತೆರೆದು ನೋಡ್ಬಿಡ್ದ ಅಲ್ಲೊಂದು ಸಣ್ಣ ಹುಡುಗ ಇತ್ರಿ. ಅದು ಅವೊಂದು 8-10 ವರ್ಷದ ಹುಡುಗ.
ಓ ಆಕೆ ಅಂದ್ಲು, ಇಲ್ಲಿ ಯಾರು ಸ್ವಾಮಿಗಳದು ಇಲ್ರಿ, ಒಂದು ಸಣ್ಣ ಹುಡುಗದಾರಿ, ಕರಿ ಅದಕ್ಕ ಒಳಗ ಬಾಗಲ ಬಡ್ದದಂದ್ರ ಒಳಗ ಬರ್ಬೇಕಂತ ಬಡದಾನ ಇಲ್ಲ ಮಳ್ಯಾಗ, ಕರಿ ಒಳಗ. ಒಳಗ ಹುಡುಗಗೆ ಕರ್ಕೊಂಡು ಬಂದರು. ಆ ಹುಡುಗಗೆ ಒಂದಿಟ್ಟು ಸ್ವಚ್ಛ ಮಾಡಿದ್ರು, ಅದಕ್ಕೂ ಎಲ್ಲ ವ್ಯವಸ್ಥೆ ಮಾಡಿದ್ರು, ಅದಕ್ಕಟ್ಟು ಊಟಕ್ಕೆ ಕೊಟ್ಟರು. ಊಟಕ್ಕೆ ಕೊಟ್ಟ ಹುಡುಗ ಹೇಳಿದ್ರು, ಯಪ್ಪ ನಮ್ಮ ಮನ್ಯಾಗ ಕುಂಡ್ರಾಕ ಜಾಗಿಲ್ಲ, ನಮ್ಮ ಮನ್ಯಾಗ ಮಕ್ಕೊಳಕ ಜಾಗಿಲ್ಲ, ನಮ್ಮ ಮನ್ಯಾಗ ನಿಂತು ಭಜನ ಮಾಡ್ಬೇಕು ನೋಡು ಅಂದಾಗ ಅವ ಅಂದ, ಆಯ್ತ್ರಿ ಅಂದವ, ನಾನು ನಿಂತು ಭಜನ ಮಾಡ್ತೇನೆ ನಿಮ್ ಕೂಡ ಅಂತ ಹೇಳಿ ಅವಂಗೂ ಒಂದು ಕೊಳ್ಳಾಗ ತಾಳ ಹಾಕಿದ್ರು. ಹಾಕಿ ನಾಲ್ಕು ಮಂದಿ ನಿಂತರು. ಇನ್ನೇನು ನಾಲ್ಕು ಮಂದಿ ತಾಳ ಬಡದ ಚೌಭಜನ ಮಾಡ್ಬೇಕು ಅನ್ಕೂಡ ಹೊರಗೆ ಮತ್ತೆ ಯಾರೋ ಟಕ್ ಅಂತ ಬಾಗಲ ಬಡದ್ರು. ಆಕೆ ಅಂದ್ಲು, ಬೆಳತನಕ ಇದೇ ಆಗ್ತದ ಅನ್ಲಕ್ಕೆ. ಟಾಕ್ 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 ಏನು ಬಾಗಲ ಬಡ್ಯಾಕತ್ತಾವ ಇವು ಅಂತ ತಿಳ್ಕೊಂಡು ಮತ್ತೆ ಗಂಡ ಹೇಳಿದ್ಲು, ಯಾರೋ ಬಾಗಲ ಬಡ್ಯಾಕತ್ತಾರ್ರಿ, ತೆರಿ ಬಾಗಲ, ಬಾಗಲ ತೆರಿ. ಅಲ್ರಿ, ನಾಲ್ಕು ಮಂದಿ ನಿಂತೀವಿ ಇಲ್ಲಿ, ಜಾಗನೇ ಇಲ್ಲ, ಮತ್ತ ಅವ್ರಿಗೆ ಎಲ್ಲಿ ನಿಂದ್ರಿಸ್ತೀರಿ? ಅವ ಅಂದ, ಅತಿಥಿ ದೇವೋಭವ ಅದ, ಯಾರ ಮನೆಗೆ ಬಂದಾರ ಅವರಿಗೆ ಒಳಗ ಕರೆದು ನಿಲ್ಲಿಸುನು, ನಾವಿಬ್ರು ಗಂಡ ಹೆಂಡತಿ ಹೊರಗೆ ನಿಂದ್ರುನು ಆದ್ರ ಅವರಿಗೆ ಒಳಗ ಕರಿನು ಅಂತ ತಿಳ್ಕೊಂಡ ತೆರಿ ಬಾಗಲ ಅಂತಂದಾಗ ಆಕೆ ಹಗಾರ್ಕ ಹೋಗಿ ಬಾಗಲ ತೆರಿಬೇಕಂತ ಹಿಂಗ ತೆರೆದಳು. ಅಲ್ಲಿ ಮನುಷ್ಯ ಇಲ್ಲ, ಯಾರಿದ್ರು ಅಂತಂದ್ರ ಒಂದು ಕತ್ತಿ. ಒಂದು ಕತ್ತಿ ಏನ್ ಮಾಡಿತ್ತಂದ್ರ ಅದು ಮಳಿಗೆ ತೋಸ್ಕೊಂಡು ತೋಸ್ಕೊಂಡು ಬಂದ ಎಲ್ಲರ ನಿಂದಿರ್ಬೇಕಂತೇಳಿ ನ್ಯಾಳಿಗೆ ಇವ್ರು ಗುಡಿಸಲು ನ್ಯಾಳಿಗೆ ನಿಂದಿರ್ಬೇಕಂತ ಹಗಾರ್ಕ ಬಾಗಲ ತಕ್ಕ ಬಂದಿತ್ತು. ಬಾಗಲ ತಕ್ಕ ಬರ್ಗುಡ್ದ ಅದ್ರ ಮೋತಿ ಆ ಬಾಗಲಿಗೆ ಒಂದಿಟ್ಟು ಟಕ್ ಅಂತ ತಟ್ಟಿತ್ತು. ಅದು ಬಾಗಲ ತೆರೆದು ನೋಡ್ಗುಡ್ದ ಕತ್ತಿ. ಆಕಿ ಇಲ್ರಿ ಯಾರು ಬಂದಿಲ್ರಿ ಬಾಗಲ ಹೆಕ್ತನ್ರಿ. ಏ ಮತ್ತೆ ಟಕ್ ಅಂದದಲ್ಲ, ಏ ಟಕ್ ಅಂದದ ಏನ್ರಿ, ಅದು ಕತ್ತಿ ಬಂದು ನಿಂತದ ಬಾಗಲ ಮುಂದ. ಅವ ಅಂದ, ಏ ಕತ್ತಿ ಅನ್ಬೇಡ, ಕರಿ ಒಳಗ ಅದಕ್ಕೂ ಕತ್ತಿಗೆ. ಶರಣ್ ಮನುಷ್ಯ ರೀ ಅವ, ಕತ್ತಿ ಅನ್ಬೇಡ ಅದಕ್ಕ, ಅದು ಪರಮಾತ್ಮ ಅದ. ಆಗಿನ ಶರಣರು ಎಲ್ಲ ಕಡೆಗೆ ಪರಮಾತ್ಮನ ನೋಡ್ತಿದ್ರು, ಅವರು ಎಲ್ಲರಲ್ಲೂ ಪರಮಾತ್ಮನ ನೋಡ್ತಿದ್ರು. ಬಸವಣ್ಣವ್ರು ಹೇಳ್ತಾರಲ್ಲ, ಎತ್ತೆತ್ತ ನೋಡಿದಡತ್ತತ್ತ ನೀನೇ ದೇವ, ಸಕಲ ವಿಸ್ತಾರದ ರೂಹು ನೀನೇ ದೇವ, ವಿಶ್ವತೋಮುಖ ವಿಶ್ವತೋಪಾದ ವಿಶ್ವತೋ ಚಕ್ಷು ನೀನೇ ಕೂಡಲ ಸಂಗಮ ದೇವ. ಎಲ್ಲಿ ನೋಡ್ತೀವೋ ಅಲ್ಲಿ ಪರಮಾತ್ಮನನ್ನು ನೋಡಬೇಕಂತ. ಯತ್ರ ಯತ್ರ ಮನೋರ್ಯಾತಿ ತತ್ರ ತತ್ರ ಬ್ರಹ್ಮ ದರ್ಶನಂ. ಎಲ್ಲೆಲ್ಲಿ ನಮ್ಮ ವೃತ್ತಿ ಹೋಗುತ್ತದ ಅಲ್ಲೆಲ್ಲ ಕಡೆಗೆ ದೇವರಿಗೆ ನೋಡಬೇಕು, ಅಲ್ಲೆಲ್ಲ ಕಡೆಗೆ ಪರಮಾತ್ಮನ ನೋಡ್ಬೇಕಂತ ತಿಳ್ಕೊಂಡ ಭಗವದ್ಗೀತೆಯೊಳಗ ಪರಮಾತ್ಮನು ಬರೀತಾನೆ. ಏನಂತಂದ್ರ, ವಿದ್ಯಾ ವಿನಯ ಸಂಪನ್ನೆ ಬ್ರಾಹ್ಮಣೆ ಗವಿ ಹಸ್ತಿನಿ ಸುನಿ ಚೈವ ಸ್ವಪಾಕೆ ಚ ಪಂಡಿತ ಸಮದರ್ಶನಾಹ. ಗೀತೆಯೊಳಗ ಪರಮಾತ್ಮ ಹೇಳ್ತಾನೆ ಏನಂತಂದ್ರ, ಆಣಿಯೊಳಗ ಪರಮಾತ್ಮ ಅದಾನ, ನಾಯಿಯೊಳಗ ಪರಮಾತ್ಮ ಅದಾನ, ಚಾಂಡಾಲನಲ್ಲಿ ಪರಮಾತ್ಮ ಅದಾನ, ಆಕಳಿನಲ್ಲಿ ಪರಮಾತ್ಮ ಅದಾನ. ನೀವು ಎಲ್ಲಿ ಬೇಕಾದಲ್ಲಿ ನೋಡ್ರಿ, ಎಲ್ಲ ಕಡೆಗೆ ಪರಮಾತ್ಮ ಅದಾನ. ಕತ್ಯಾಗೂ ಪರಮಾತ್ಮ ಅದಾನ. ಕರಿ ಒಳಗ ಕತ್ತಿಗೆ, ಒಳಗ ಅಕ್ಕಿ ಅಂದ್ಲು, ಕತ್ತಿಗೆ ಒಳಗ ಕರಿಬೇಕಾ?
ಕತ್ತಿಗೆ ಒಳಗೆ ಕರೆದು ಏನು ಮಾಡ್ಬೇಕಂತ ತಿಳ್ಕೊಂಡು ಹಗರ್ಕ ಕತ್ತಿಗೆ ತಗೊಂಡು ಬಂದ್ಲು. ತಗೊಂಡು ಬಂದು ನಡಬರ್ಕ ನಿಂದಿರಿಸಿ ಅದಕ್ಕಟ ತೋಸ್ಕೊಂಡಿತ್ತು, ವರ್ಷಿದ್ರು. ಇದ್ದದ್ದು ಏನಾರ ಪ್ರಸಾದ ತಂದ ಆ ಕತ್ತಿಗೆ ಕೊಟ್ಟರು. ಕೊಟ್ಟ ಆ ಕತ್ತಿಗೆ ಆ ಮುದುಕಗ ಆ ಹುಡುಗಗ ಒಳಗೆ ನಿಂದ್ರಿಸಿದ್ರು. ಒಳಗೆ ನಿಂದ್ರಿಸಿ ಅವ ಹೇಳ್ತಾನೆ, ನಡಿ ನಾವಿಬ್ರು ಹೊರಗೆ ಹೋಗೋಣ. ಹೊರಗೆ ಹೋಗಿ ಅಲ್ಲೇ ಕೊಂಡ್ರು ಅಲ್ಲೇ ನಿಂದ್ರು ಅಂತ ತಿಳ್ಕೊಂಡು ಮೂರು ತುರ್ನು ಒಳಗೆ ಹಾಕಿ ಬಾಗಲಕ್ಕಿ ಹೊರಗಡೆ ಬಾಗಲ್ ದಂಡಿಗೆ ಅಚಿಕ ಇಚಿಕ ನಿತ್ರ ಗಂಡ ಎಂತಿ ಬಾಗಲ ಕಾಯವರಗತೆ, ದ್ವಾರ ಪಾಲಕರಗತೆ. ಅದು ಗುಡಿಸಲದು ಹೊರಗೆ ಹಿಂಗ ಹಾಸಿರ್ತೈತಲ್ರಿ, ಗುಡಿಸಲ್ದು ಒಂದಿಟ್ಟ ಹುಲ್ಲು ಹೊರಗೆ ಹಾದಿರ್ತೈತ್ಲೆ, ಆ ಹುಲ್ಲು ಮ್ಯಾಗ ನೀರು ಬಿದ್ದು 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 ಮೇ ಮ್ಯಾಲ ಬೀಳ್ತಿದ್ದು. ತಟ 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 ಬೆಳತನಕ ನಿಂದಿರ್ಬೇಕಲ್ರಿ. ಬೆಳತನಕ ನಿಂತ್ರ ಪಾಪ ಇಬ್ರು ಗಂಡ ಐತಿ. ಬೆಳಗನ ನಿಂತು ಏನಾಯ್ತು ಅಂತಂದ್ರ ಮುಂಜಾನೆ ನಸುಕಿನ 5, 5:30, 6 ಗಂಟೆಗೆ ಗಂಡ ಹೇಳ್ದ, ನೋಡ ಪಾಪ ಅವತರದ್ದು ಒಳಗ ಗತಿ ಏನಾಗ್ಯದ, ಕತ್ತಿ ಗತಿ ಏನಾಗ್ಯದ, ಆ ಹುಡುಗನ ಗತಿ ಏನಾಗ್ಯದ, ಮೊದಲ 90-100 ವರ್ಷದ ಮುದುಕ ನಮ್ಮ ಗುಡಿಸಲದ, ಅದು ಸೋರ್ತಿರ್ಬೇಕು, ಒಳಗೆ ತೋರ್ಸ್ಕೊಂಡವು ಏನಾಗ್ಯಾವ ನೋಡಂತಂದಾಗ ಹೂಂಡ್ರಿ ಅಂತ ತಿಳ್ಕೊಂಡ ಹಗಾರ್ಕ ಹಿಂಗ ಆ ಹರಕ ಗುಡಿಸಲು ಬಾಗಲ ಹಿಂಗ ತೆಗೆದು ನೋಡೋದ್ರೊಳಗ ಅಲ್ಲಿ ಕತ್ತಿನೂ ಇಲ್ಲ, ಅಲ್ಲಿ ಹುಡುಗನೂ ಇಲ್ಲ, ಅಲ್ಲಿ ಮುತ್ಯಾನೂ ಇಲ್ಲ. ಅಲ್ಲಿ ಯಾರಿದ್ರು ಅಂತಂದ್ರ ಸಾಕ್ಷಾತ್ 3 ಮಂದಿ ಬ್ರಹ್ಮ ವಿಷ್ಣು ಮಹೇಶ್ವರ 3 ಮಂದಿ ನಿಂತಿದ್ರು ಆ ಶರಣರ ಮಣಿಯೊಳಗ. ಬ್ರಹ್ಮ ವಿಷ್ಣು ಮಹೇಶ್ವರ ಹೇಂಗ ತಮ್ಮ ನಿಜವಾದ ರೂಪವನ್ನು ತಾಳ್ಕೊಂಡು ನಿಂತಿದ್ರು. ಆಕಿ ಗಡಗಡ ಗಡ ನಡಿಗೆ ಅಂಜಿದ್ಲು. ಅಂಜು ಗಂಡು ಹೇಳ್ತಾಳ, ಅಲ್ಲಿ ನೋಡ್ರಿ, ಅಲ್ಲಿ ನೋಡ್ರಿ, ಯಾರು ಬಂದಾರ ನೋಡ್ರಿ. ಅರೆ ಅರೆ ಅಲ್ಲಾರು ಬರ್ತಾರ ಅವರ ಮುತ್ಯ ಕತ್ತಿ ಇಲ್ಲ, ಮುತ್ಯ ಕತ್ತಿ ಅಲ್ಲ, ಅವ್ರು ನೋಡ್ಯಾರ ನೋಡ್ರಿ ಅಂತಂದಾಗ ಹೊಳ್ಳಿ ನೋಡ್ತಾನ ಶರಣ, ಯಾರಿದ್ರು ಅಂತಂದ್ರ ಸಾಕ್ಷಾತ್ ಪರಮಾತ್ಮ ರುದ್ರ ಕತ್ತಿಯ ರೂಪದೊಳಗ ಬಂದಾನ ಅವನಿಗೆ ಪರಮಾತ್ಮ, ಕತ್ತಿಯ ರೂಪದೊಳಗ ಪರಮಾತ್ಮ, ವೃದ್ಧನ ರೂಪದೊಳಗ ವಿಷ್ಣು ಪರಮಾತ್ಮ, ಬಾಲಕನ ರೂಪದೊಳಗ ಬ್ರಹ್ಮ ಬಂದಾನ. 3 ಮಂದಿ ಅವರು ಬಾಗಲದೊಳಗ ಮನ್ಯಾಗ ಬಂದು ನಿಂತಾಗ ಓಡಿ ಬಂದ ಗಂಡ ಹೆಂಡತಿ ಪಾದದ ಮ್ಯಾಗ ಬಿದ್ದು ಉಳ್ಯಾಡಿ, ಯಪ್ಪ ನಮಗೆ ಈ ಸಂಸಾರ ಸಾಕು ತಂದೆ, ನಮಗೆ ಈ ದುಃಖಮಯವಾದ ಸಂಸಾರ ಸಾಕು ತಂದೆ, ನನ್ನನ್ನು ಕರ್ಕೊಂಡು ಬಿಡಪ್ಪ, ಮುಕ್ತನನ್ನಾಗಿ ಮಾಡಿಬಿಡಂತ ತಿಳ್ಕೊಂಡು ಇಬ್ರು ಗಂಡ ಹೆಂಡತಿ ಪಾದಕ್ಕೆ ಬಿದ್ದು ಬೇಡ್ಕೊಂಡ್ರ ಅವ್ರಂತಾರ, ಶರಣರೇ ನೀವು ಜಗತ್ತಿಗೆ ಸಂದೇಶವನ್ನು ಕೊಡಕ ಬಂದಿರಿ, ಜಗತ್ತಿನ ಜನರಿಗೆ ದಾಸೋಹವನ್ನು ಕಲಿಸಕ ಬಂದಿರಿ, ಜಗತ್ತಿಗೆ ಕಾಯಕ ಸಿದ್ಧಾಂತವನ್ನು ಪ್ರತಿಪಾದನೆ ಮಾಡಲಿಕ್ಕೆ ಬಂದಿರಿ. ನೀವು ಇನ್ನೂ ಅಷ್ಟು ದಿನ ಬಸವಣ್ಣನವ್ರ ಜೊತೆಗೆ ಇಲ್ಲಿ ಇರ್ಬೇಕು, ನೀವು ಇನ್ನೂ ಅಷ್ಟು ಜನ ಇಲ್ಲಿ ನೀವು ಬದುಕಬೇಕು. ಕೊನೆಗೆ 770 ಅಮರಗಣಗಳೆಲ್ಲರೂ ಕೈಲಾಸಕ್ಕೆ ಬರ್ತೀರಲ್ಲ, ಆಗ ಬರಂತ ತಿಳ್ಕೊಂಡು 3 ಮಂದಿ ಅವರಿಗೆ ಆಶೀರ್ವಾದ ಮಾಡಿ ಹೋದ್ರು ಅಂತ ಚರಿತ್ರೆಯೊಳಗೆ ಬರ್ತದ ತಾಯಂದಿರ. ಆ ರೀತಿಯೊಳಗ ಮನೆಗೆ ಯಾರ ಬಂದ್ರು ಅಂತಂದ್ರೆ ಇಲ್ಲ ಅನ್ಬ್ಯಾಡ್ರಿ, ಆ ನಂತರ ಅಡಿಗೆ ಮನ್ಯಾಗ ಕುಂತ ಕರಿಬ್ಯಾಡ್ರಿ, ಹೊರಗೆ ಬಂದ ಅವ್ರಿಗೆ ಚಂದ ಮಾತಾಡಿಸಿ, ಮಾತಾಡಿದ್ರೆ ಏನಾಕತ್ರಿ ಅವ?
ಏನ್ ತೊಂದರೆ ಆಗಂಗಿಲ್ಲ. ಪಾಪ ಬಡವ್ರು ಇರ್ಲಿ, ಸಾಹುಕಾರ ಇರ್ಲಿ, ಹೆಣ್ಮಕ್ಳಿರ್ಲಿ, ಗಂಡು ಮಕ್ಕಳಿರ್ಲಿ, ಬಾಗಲಿಗೆ ಬಂದವರಿಗೆ ಚಂದ ಒಂದೆರಡು. ಅದಕ್ಕೆ ಬಸವಣ್ಣವ್ರು ಅಂತಾರೆ, ಕೊಡಲಿಲ್ಲದಿರ್ತೋಡೆ ಒಂದು ಗುಣವಿಲ್ಲದಿರ್ತೋಡೆ ಕೆಡಹಿ ಮೂಗು ಕೊಯ್ಯುವುದು ಮಾನ್ಬನೆ ಕೂಡಲ ಸಂಘ. ನೀವ್ ಏನೂ ಕೊಡಬೇಡ್ರಿ, ಸುಮ್ ಒಂದೆರಡು ಮಾತರ ಚಂದನು, ಆರಾಮದಿರಿ ಆರಾಮದಿರಿ ಮತ್ತೆ ಎಲ್ಲ ಬರೋಬರದ ಅಂತ ಹಿಂಗ ಸುಮ್ ಒಂದೆರಡು ಮಾತರ ಮಾತಾಡ್ಬೇಕಲ್ಲ. ಒಂದೆರಡು ಮಾತು ಮಾತಾಡಿದ್ರು ಅವ್ರಿಗೆ ಎಷ್ಟೋ ಚಂದ ಅನ್ನಿಸ್ತದ. ಅವ ಊರಾಗ ಒಬ್ಬ ಬಡು ಬಶ.